ನಮಸ್ತೆ ಫ್ರೆಂಡ್ಸ್, ಇನ್ನೊಮ್ಮೆ ನಿಮಗೆಲ್ಲರಿಗೂ ನನ್ನ ಹೊಸ ವಿಡಿಯೋಗೆ welcome. ನಾನು Zeena Martis. ಇವತ್ತು ನಾನು Almond ಅಂದರೆ ಬಾದಾಮ್ ಇದೆ ಅಲ್ಲ, ಇದನ್ನು ನೆನೆಸಿಟ್ಟು ಇದರ ಪೇಸ್ಟ್ ಮಾಡಿ ನಾನು ಹೇಗೆ ಯೂಸ್ ಮಾಡ್ತೇನೆ ಜ್ಯೂಸಿಗೆ ಅಂತ ಹೇಳ್ಕೊಡ್ತೇನೆ. ಬಟ್ ಇದನ್ನು ನೀವು ಹಾಲಿಗೆ ಕೂಡ ಹಾಕ್ಬೋದು, ಇಲ್ಲಾಂದರೆ ಬಟರ್ ಚಿಕನ್, ಇಲ್ಲಾಂದರೆ ಚಿಕನ್ ಮಸಾಲ, ಇಲ್ಲಾಂದರೆ ವೆಜ್ ಕೂರ್ಮಾ ಮಾಡುವಾಗ ಆ ಪೇಸ್ಟನ್ನು ಕೂಡ ಉಪಯೋಗಿಸ್ಬೋದು. ಇದನ್ನು ಫಸ್ಟಿಗೆ ನಾನು ನೋಡಿ ಇಷ್ಟು ತಗೊಳ್ತೇನೆ. ಇಷ್ಟು ತಗೊಂಡು ಇದನ್ನೊಂದು ನೀರಲ್ಲಿ ಹಾಕಿ ಆರು ಗಂಟೆ ನೆನೆಸಿಡ್ತೇನೆ. ಯಾಕಂದರೆ ಇದರ ಸಿಪ್ಪೆ ತೆಗಿಬೇಕಲ್ಲ, ಅದಕ್ಕಾಗಿ. ಇದು ಹೀಗೇನೆ ಒಂದು ಸ್ವಲ್ಪ ಹೊತ್ತು ಇಟ್ಟರೆ ಫಾಸ್ಟಾಗಿ ಹೋಗಲ್ಲ ಇದರ ಸಿಪ್ಪೆ. ಸೊ ಇದಕ್ಕೆ ಸಿಪ್ಪೆ ಹೋಗಲಿಕ್ಕೆ ಆರು ಗಂಟೆ ನೆನೆಸಿಡ್ತೇನೆ. ನಂತರ ಇದರ ಸಿಪ್ಪೆ ತೆಗೆದು ನಾನು ಪೇಸ್ಟ್ ಹೇಗೆ ಮಾಡುವುದಂತ ತೋರಿಸ್ತೇನೆ. ನಿಮಗೆಲ್ಲ ಗೊತ್ತಿದೆ Almond ತುಂಬ ಆರೋಗ್ಯದಾಯಕ ಅಂತ. ಇದರಲ್ಲಿ ತುಂಬ ಪ್ರೋಟೀನ್ ಇದೆ, ಮತ್ತು ನಮ್ಮ ಸ್ಕಿನ್ನಿಗೆ, ನಮ್ಮ ಕೂದಲಿಗೆ, ಮತ್ತು ವೆಯ್ಟ್ ಲಾಸ್ ಕೂಡ ಇದರಲ್ಲಿ ಒಳ್ಳೆಯದಾಗ್ತದೆ. ಯಾರಾದರೂ ವೆಜ್ ಡಯಟ್ ಫಾಲೋ ಮಾಡ್ತಿದ್ರೆ ನೀವು ಈ ಆಲ್ಮಂಡನ್ನು ತುಂಬ ಉಪಯೋಗ ಯೂಸ್ ಮಾಡ್ಬೋದು. ತುಂಬ ಒಳ್ಳೆಯದಿದು ಪ್ರೋಟೀನಿಗೂ ಎಲ್ಲ. ಸೊ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಗೆ ಪೇಸ್ಟ್ ಮಾಡಿ ನನ್ನ ಜ್ಯೂಸಿಗೆ ಡೈಲಿ ಆ್ಯಡ್ ಮಾಡ್ತೇನೆ ಅಂತ ಇವಾಗ ತೋರಿಸ್ತೇನೆ. ಈಗ ಇದು ಒಳ್ಳೆ ನೆನೆದು ತುಂಬ ಊದಿಕೊಂಡಿದೆ, ತುಂಬ ಈಸಿ ಆಗ್ತದೆ ಸಿಪ್ಪೆ ತೆಗಿಲಿಕ್ಕೆ. ನಾನು ಸಿಪ್ಪೆ ಒಂದು ಚಿಕ್ಕ ಶಾರ್ಪ್ ಚೂರಿಯಲ್ಲಿ ಅದರದ್ದು ಸ್ವಲ್ಪ ಮೊದಲು ಎಬ್ಬಿಸಿ ನಂತರ ನನ್ನ ಬೆರಳಿಂದ ತೆಗಿತೇನೆ. ನನಗೆ ಅಂದರೆ ಉಗುರಲ್ಲಿ ತೆಗಿಬೋದು, ಉಗುರು ತುಂಬ ಡ್ಯಾಮೇಜ್ ಆಗ್ತದೆ. ಸೊ ಈ ಥರ ಸ್ವಲ್ಪ ಫಸ್ಟಿಗೆ ಸ್ವಲ್ಪ ಚೂರಿಯಿಂದ ತೆಗೆದು ಮತ್ತೆ ನಾನು ಹೀಗೆ ಬೆರಳಿಂದ ತೆಗಿತೇನೆ. ಈಗ ಫಾಸ್ಟ್ ಕೂಡ ಆಗ್ತದೆ ಅದು ತೆಗಿಲಿಕ್ಕೆ, ಇಲ್ಲಾಂದರೆ ತುಂಬ ಹೊತ್ತಾಗ್ತದೆ. ಸೊ ಈ ಥರ ಮಾಡ್ಬೋದು. ಈಸಿ ಇದು ತೆಗಿಲಿಕ್ಕೆ, ಏನು ಕಷ್ಟ ಇಲ್ಲ, ತುಂಬ ಈಸಿ. ಈ ಥರ ನಾನು ತೆಗಿತೇನೆ. ಈಗ ನೋಡಿ ಎಲ್ಲ ತೆಗೆದಾಯಿತು, ಇಷ್ಟಾಯಿತು ನೋಡಿ ತೆಗೆದಾದ್ಮೇಲೆ. ಇದಕ್ಕೆ ನಾನು ಒಂದು ಏಳೆಂಟು ಗೋಡಂಬಿ ಬೀಜವನ್ನು ಹಾಕ್ತೇನೆ, ಕ್ಯಾಶ್ಯೂ ನಟ್ ಇದನ್ನು ಕೂಡ ಹಾಕ್ತೇನೆ. ಅಂದರೆ ತುಂಬ ಒಳ್ಳೆ ಪೇಸ್ಟ್ ಆಗ್ತದೆ. ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು, ಇಲ್ಲಾಂದರೆ ಅದು ಮಿಕ್ಸಿಯಲ್ಲಿ ತಿರುಗುದಿಲ್ಲ, ಒಳ್ಳೆ ಪೇಸ್ಟ್ ಆಗುದಿಲ್ಲ ಇಲ್ಲಾಂದರೆ. ಮತ್ತು ಸರಿಯಾಗಿ ಪೇಸ್ಟ್ ಆಗಿಲ್ಲ ಅಂದರೆ ಹಾಲಿಗೆ ಇಲ್ಲಾಂದರೆ ಜ್ಯೂಸಿಗೆ ಹಾಕುವಾಗ, ಹಾಕಿ ಕುಡಿಯುವಾಗ ನಮ್ಮ ಗಂಟಲಲ್ಲಿ ಕರಕರ ಒಂಥರ ಆಗ್ತದೆ ಅದು. ಅದಕ್ಕಾಗಿ ಒಂದೆರಡು ಸಲ ಒಳ್ಳೆ ಮಾಡಿ ನುಣ್ಣಗೆ ರುಬ್ ರುಬ್ಬಬೇಕು ಇದು. ಓಕೆ, ತುಂಬ ಒಳ್ಳೆ ಪೇಸ್ಟ್ ಆಗಬೇಕು. ಆಗ್ತದೆ ಅದು ಒಂದೇ ಸಲ, ಒಂದು ಇಲ್ಲದ್ರೆ ಎರಡು ಸಲ ರುಬ್ಬಿದರೆ ಆಗ್ತದೆ. ನೋಡಿ ನಂದು ಆಯಿತು, ಫಾಸ್ಟ್ ಆಗ್ತದೆ ಇದು ಈ ಥರ ಮಾಡಿದರೆ. ನೋಡಿ ಇಷ್ಟು ದಪ್ಪಗಾಗಿ ಬರುತ್ತೆ. ಇನ್ನೂ ಸ್ವಲ್ಪ ಚೂರು ನೀರು ಹಾಕಿದರೆ ಇನ್ನೂ ಸ್ವಲ್ಪ ತೆಳು ಆಗ್ತದೆ. ನೋಡಿ ಈ ಥರ ಬರ್ತದೆ. ಓಕೆ, ಯಾಕಂದರೆ ಅದರಲ್ಲಿ ಚಿಕ್ಕ ಚಿಕ್ಕ ತುಂಡು ಇದ್ದರೆ ಅದು ಹಾಲಿಗೆ ಹಾಕಿ ಕುಡಿಯುವಾಗ ಸ್ವಲ್ಪ ಸರಿಯಾಗಲ್ಲ, ಒಳ್ಳೆಯದಾಗಲ್ಲ. ಸೊ ಇದರ ಮುಚ್ಚಳದಲ್ಲಿದ್ದದ್ದೆಲ್ಲ ನಾನು ತೆಗಿತೇನೆ. ತೆಗೆದು ಮತ್ತೆ ನಾನು ಜ್ಯೂಸಿಗೆ ಹಾಕಿ ಹೇಗೆ ಯೂಸ್ ಮಾಡ್ತೇನೆ ನೋಡಿ. ಎಲ್ಲ ತೆಗೆದೆ ನೋಡಿ, ಇಷ್ಟಾಯಿತು ಪೇಸ್ಟ್. ಇದು ನಾನು ಎರಡು ದಿನ ಯೂಸ್ ಮಾಡ್ತೇನೆ, ಒಂದೇ ದಿನ ಯೂಸ್ ಮಾಡಲ್ಲ. ಜ್ಯೂಸಿಗೆ ಎರಡೆರಡು ಮೂರು ಮೂರು ಸ್ಪೂನ್ ಹಾಕ್ತೇನೆ. ಸೊ ನಾನು ಜ್ಯೂಸ್ ಮಾಡಿದ್ದೇನೆ ನೋಡಿ, ಇದೆಲ್ಲ ಫ್ರೂಟ್ಸ್ ಎಲ್ಲ ಹಾಕಿ ನಾನು ಒಂದು ಒಳ್ಳೆ ಜ್ಯೂಸ್ ಮಾಡಿ ಮಾಡಿ ಇಡ್ತೇನೆ ಡೈಲಿ. ಯಾಕಂದರೆ ನನ್ನ ಹಸ್ಬೆಂಡ್ ಟೀ ಕಾಫಿ ಕುಡಿಯೋಲ್ಲ, ಅವರು ಇದೆಲ್ಲ ಫ್ರೂಟ್ಸ್ ಇದ್ದು ನಾನು ಮಿಕ್ಸ್ ಜ್ಯೂಸ್ ಮಾಡ್ತೇನೆ ನೋಡಿ. ಎಲ್ಲ ಫ್ರೂಟ್ಸ್ ಆ್ಯಡ್ ಮಾಡಿದ್ದೇನೆ ಇದರಲ್ಲಿ. ಡೈಲಿ ಇದರ ಜ್ಯೂಸ್ ಮಾಡ್ತೇನೆ ನಾನು. ಎಲ್ಲ ಹಣ್ಣು ಹಂಪಲುಗಳಿವೆ. ಸ್ವೀಟ್ ಹಾಕಲ್ಲ, ಸ್ವೀಟ್ ಅಂದರೆ ಶುಗರ್ ಹಾಕಲ್ಲ, ಶುಗರ್ ಬದಲಿಗೆ ಖರ್ಜೂರ ಹಾಕ್ತೇನೆ. ಮತ್ತು ನೋಡಿ, ಇದು ಪೇಸ್ಟ್ ಕೂಡ ಹಾಕಿದೆ, ಒಂದೆರಡು ಸ್ಪೂನ್ ಹಾಕ್ತೇನೆ. ದಪ್ಪಾಗಿದೆ ನೋಡಿ ಎಷ್ಟು. ಈಗ ಇದನ್ನು ಒಳ್ಳೆ ಮಾಡಿ ಮಿಕ್ಸ್ ಮಾಡಬೇಕು. ಎಲ್ಲ ಫ್ರೂಟ್ ಜ್ಯೂಸ್ ಮತ್ತು ಇದನ್ನು ಒಳ್ಳೆ ಮಾಡಿ ಮಿಕ್ಸ್ ಮಾಡಬೇಕು. ಈ ಮಿಕ್ಸರಲ್ಲಿ ನಾನು ಡೈಲಿ ಮಿಕ್ಸ್ ಮಾಡೋದು. ಇದರಲ್ಲಿ ಒಂದು ನಾಲ್ಕು ಗ್ಲಾಸ್ ಇದೆ, ದಪ್ಪಾಗಿದ್ದು ನಾಲ್ಕು ಗ್ಲಾಸ್ ಇದೆ. ನಾನು ಸೋಸ್ದಿಲ್ಲ ಇದನ್ನು, ಇದರ ಫೈಬರ್ ಒಟ್ಟಿಗೆ ಮಾಡಿ ಕುಡಿಯೋದು. ಯಾಕಂದರೆ ಸೋಸಿದ್ರೆ ಅದರಲ್ಲಿ ಏನೂ ಇಲ್ಲ. ಮತ್ತೆ ಈ ಥರ ಮಾಡಿ ನಾವು ನಮ್ಮ ಜ್ಯೂಸನ್ನು ಡೈಲಿ ಕುಡಿತೇವೆ. ನಾನು ಭಾವಿಸ್ತೇನೆ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗ್ಬೋದು ಮತ್ತು ಏನಾದರೂ ಯೂಸ್ಫುಲ್ ಆಗ್ಬೋದು ಅಂತ. ಸೊ ನಿಮಗೆ ಇಷ್ಟ ಆದರೆ ನನ್ನ ಚಾನೆಲ್ಗೆ ಒಂದು ಸಬ್ಸ್ಕ್ರಿಪ್ಷನ್ ಕೊಡಿ ಮತ್ತು ಒಂದು ಲೈಕ್ ಕೊಡಿ. ಮತ್ತು ವಿಡಿಯೋ ನೋಡಿದ ಎಲ್ಲರಿಗೂ ನಿಮಗೆ ತುಂಬ ಧನ್ಯವಾದಗಳು. ಇನ್ನೊಂದು ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೆ ಬೈ ಬಾಯ್.